ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. Siddaramaiah ಗೆ ಸಖತ್ತಾಗಿ ಟಾಂಗ್ ಕೊಟ್ರ ಡಿ ಕೆ she. ಅಷ್ಟಕ್ಕೂ ಟಾಂಗ್ ಯಾಕೆ ಕೊಟ್ರು ಹೇಳ್ತೀನಿ ಕೇಳಿ. ಇದೇನು ಕಿವಿ ಮಾತೋ ಅಥವಾ ಕಾಲೆಳ್ದಿದ್ದೋ ಖುದ್ದು ಡಿ ಕೆ ಶಿವಕುಮಾರ್ ಅವರೇ ಉತ್ತರಿಸಬೇಕು. ನಗರದ ಸೆಂಟ್ರಲ್ ಕಾಲೇಜಿನ ಜ್ಞಾನಜ್ಯೋತಿ ಸಭಾಂಗಣದಲ್ಲಿ Congress ಕಾರ್ಯಕರ್ತರ ಸಮಾಲೋಚನಾ ಸಭೆಯಲ್ಲಿ ಇಂಥದ್ದೊಂದು ಹೇಳಿಕೆ ನೀಡುವ ಮೂಲಕ ಡಿಕೆಶಿ ಎಲ್ಲರ ಹುಬ್ಬೇರುವಂತೆ ಮಾಡಿದ್ದಾರೆ. ಸಮಾಲೋಚನಾ ಸಭೆಯಲ್ಲಿ ಮಾತನಾಡಿದ ಇಂಧನ ಸಚಿವರು ಆದ ಡಿಕೆಶಿ ಮುಂದಿನ ಚುನಾವಣೆಗೆ ಸಿದ್ಧರಾಗುವ ವಿಚಾರದಲ್ಲಿ ಯಾವುದಕ್ಕೆ ಗಮನ ಕೊಡಬೇಕು ಅಂತ ಕಾರ್ಯಕರ್ತರಿಗೆ ಕಿವಿ ಮಾತು ಹೇಳಿದ್ರು. ಹಾಗೆ ಮಾತಾಡ್ದ ವ್ಯಕ್ತಿ ಪೂಜೆಯನ್ನ ಮಾಡುವ ಬದಲು ಪಕ್ಷ ಪೂಜೆ ಮಾಡಿದ್ರೆ Congress ಪಕ್ಷ ಮತ್ತೆ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿರೋದು ಕಾರ್ಯಕರ್ತರಲ್ಲಿ ಒಂದು ಹೊಸ ಜಿಜ್ಞಾಸೆಯನ್ನ ಹುಟ್ಟುಹಾಕ್ತು. ಕೆಪಿಸಿಸಿ ಅಧ್ಯಕ್ಷರಾಗುವ ಅವರ ಕನಸು ಇತ್ತೀಚೆಗೆ ಸರಿದು ಹೋಗಿದ್ದು Siddaramaiah ಅವರ ರಾಜಕೀಯ ತಂತ್ರಗಾರಿಕೆಯಿಂದಾನೆ ಅಂತ ಹೇಳಲಾಗ್ತಾ ಇದೆ. ಇದನ್ನ ನಂಬ್ಕೊಂಡವ್ರಿಗೆ ಡಿಕೆಶಿ ಅವರು ಸಮಾಲೋಚನಾ ಸಭೆಯಲ್ಲಿ ನೀಡಿರುವ ಈ ಹೇಳಿಕೆ ಅಪಾರ್ಥವಾಗಿ ಕಾಣಬಹುದು, ಇಲ್ಲವಾದ್ರೆ ಇದರಲ್ಲಿ ಏನು ಲೋಪವಾಗಿ ಕಾಣಲಾಗುವುದಿಲ್ಲ. ಒಟ್ನಲ್ಲಿ ಡಿಕೆಶಿ ಇಂಡೈರೆಕ್ಟ್ ಆಗಿ Siddaramaiah ಅವ್ರಿಗೆ ಈ ರೀತಿ ಹೇಳೋ ಮೂಲಕ ಒಂದು ಟಾಂಗ್ ಅಂತೂ ಕೊಟ್ರು. ಇನ್ನು ನೋಡೋಣ ಡಿಕೆಶಿ ಅವರ ಈ ಮಾತಿಗೆ Siddaramaiah ಅವರು ಏನ್ ರೆಸ್ಪಾಂಡ್ ಮಾಡ್ತಾರೆ ಅಂತ. ಸೊ ಅದನ್ನ ನಾನ್ ನಿಮ್ಗೆ ತಿಳಿಸ್ತೀನಿ. ನಮ್ಮ Oneindia Kannada YouTube channel ಅನ್ನ ನೀವು ನೋಡ್ತಾ ಇರ್ಬೇಕು. ಸೊ ನಿಮ್ಗೆ ಎಲ್ಲಾ ಅಪ್ಡೇಟ್ಸ್ ಸಿಗ್ತಾ ಇರತ್ತೆ. ಅಂಡ್ ಇದೇ ರೀತಿಯ ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.